ಹಾಯ್, ನಾನು Mohan from Fashion Tech in Kannada. ಇವತ್ತು ನಿಮಗೆ ಆರಿ ವರ್ಕ್ ಮಾರ್ಕಿಂಗ್ನ ಯಾವ ರೀತಿ ಮಾರ್ಕ್ ಮಾಡ್ಬೇಕು ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನಾವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ತುಂಬಾ ಜನ ವಿಡಿಯೋ ನೋಡ್ತಿದ್ದೀರಾ ಆದ್ರೆ Subscribe ಮಾಡ್ಕೊಳ್ತಿಲ್ಲ, ಪ್ಲೀಸ್ Subscribe ಮಾಡ್ಕೊಳ್ಳಿ. ಹಾಗೆ ವಿಡಿಯೋದಲ್ಲಿ ತುಂಬಾನೇ ಸಿಂಪಲ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಯಾಕೆಂದ್ರೆ ಇದ್ರಲ್ಲಿ ಒಂಥರ ಟ್ರಿಕ್ಸ್ ತರನೇ ಇರುತ್ತೆ ಮಾರ್ಕಿಂಗು. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕಂಟಿನ್ಯೂ ನೋಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಫಸ್ಟು ಕ್ಲಾತ್ ಇನ್ಸೈಡ್ ಯಾವ್ದು ಔಟ್ ಸೈಡ್ ಅಂತ ನೋಡ್ಕೊಳ್ಳಿ ನೀಟಾಗಿ. ಆಮೇಲೆ ಔಟ್ಸ್ ಔಟ್ ಸೈಡ್ ಯಾವ್ದು ಬರಬೇಕು ಅದನ್ನು ಹೊರಗಡೆ ಇಟ್ಕೊಂಡು ಹೊರಗಡೆ ಬರೋ ಥರನೇ ಮಾರ್ಕ್ ಮಾಡಿ. ಹಾಗೆ first half inch stitching margin ಇದೆ ಈ ಕಡೆ. ಫಸ್ಟು ಸ್ಲೀವ್ ಲೆಂತು ಹತ್ತುವರೆ ಇದೆ, ಅಂದರೆ ಕೈಯುದ್ದ ಹತ್ತುವರೆ, ಹತ್ತುವರೆ ಕರೆಕ್ಟ್ ಹತ್ತುವರೆನೇ ಇಟ್ಕೊಳ್ಳಿ, ಎಕ್ಸ್ಟ್ರಾ ಏನು ಇಡಬಾರ್ದು. ಯಾಕೆಂದರೆ ಇದು ಆರಿ ವರ್ಕ್ ಅಥವಾ ಎಂಬ್ರಾಯ್ಡ್ರಿ ಯಾವುದೇ ಆದ್ರೂ ಅಷ್ಟೇ. ಹತ್ತುವರೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಈ ಕ್ಲಾತ್ ಇರುತ್ತಲ್ವ, ಇಲ್ಲಿ ಸೆಂಟರ್ ತಗೊಳ್ಳಿ, ಮಾರ್ಕ್ ಮಾಡಿ. ಹದಿನೈದುವರೆ ಇದೆ, ಹದಿನೈದುವರೆ ಅರ್ಧ ಏಳು ಮುಕ್ಕಾಲು ಬರುತ್ತೆ. ಈ ರೀತಿ ಈ ರೀತಿ ಒಂದು ಸ್ಟ್ರೇಟ್ ಲೈನ್ ಹಾಕೊಳ್ಳಿ. ಇದು ಸ್ಲೀವ್ ಸೆಂಟರ್ ಬರುತ್ತೆ ಇದು. ಓಕೆ, ಸೆಂಟರ್ ಪಾರ್ಟ್. ಇವಾಗ ನೀವು ಆರ್ಮೋಲ್ ಡೌನ್ ಎಷ್ಟು ಮಾಡ್ತೀರಾ ಅಂತ ನೋಡಿಕೊಂಡು ಒಂದು ಮೆಜರ್ಮೆಂಟಿಗೆ ನಾನು ಮೂರು ಇಂಚ್ ಡೌನ್ ಮಾಡ್ತಾ ಇದ್ದೀನಿ. ಈ ರೀತಿ ಆರ್ಮೋಲ್ ಡೌನಿಂಗ್ ಈ ಕಡೆ ಈ ಕಡೆ ಮಾರ್ಕ್ ಮಾಡ್ಕೊಳ್ಳಿ. ಆರ್ಮೋಲ್ ರೌಂಡು ಹದಿನಾರು ಇಂಚ್ ಇದೆ, ಹದಿನಾರು ಇಂಚ್ ಅಂದ್ರೆ ಎಂಟು ಬರುತ್ತೆ. ಎಂಟಿಗೆ ಒಂದು ಕಾಲು ಇಂಚ್ ಕಡಿಮೆ ತಗೊಳ್ಳಿ, ಇದು ಏಳು ಮುಕ್ಕಾಲು. ಈ ಕಡೆ ಏಳು ಮುಕ್ಕಾಲು, ಈ ಕಡೆ ಏಳು ಮುಕ್ಕಾಲು. ಈ ರೀತಿ ಮಾರ್ಕ್ ಮಾಡಿಕೊಂಡು ಇಲ್ಲಿ ಆರ್ಮೋಲ್ ಶೇಪ್ನ ಡ್ರಾ ಮಾಡಿ ಈ ರೀತಿ. ಓಕೆ, ಆಮೇಲೆ ಸ್ಲೀವ್ ರೌಂಡು, ಸ್ಲೀವ್ ರೌಂಡು ಹತ್ತುವರೆ ಇದೆ, ಹತ್ತುವರೆ ಅರ್ಧ ಐದು ಕಾಲು ಐದು ಕಾಲು ಬರುತ್ತೆ. ಈ ಕಡೆ ಐದು ಕಾಲು, ಈ ಕಡೆ ಐದು ಕಾಲು ಅಂದ್ರೆ ಹತ್ತುವರೆ ಬರುತ್ತೆ. ಇದನ್ನ ಕರೆಕ್ಟಾಗಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ.
ಸ್ಲೀವ್ ಲೆಂತು ಹತ್ತುವರೆ. ಓಕೆ, ಇದು ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೀವು ಒಂದೊಮ್ಮೆ ವರ್ಕ್ ನೀವೇ ಮಾಡಿದ್ರೆ ಓಕೆ, ನೀವು ಒಂದೊಮ್ಮೆ ಬೇರೆ ಕಡೆ ಕಳಿಸ್ತೀರ ಅಂದ್ರೆ ಅಂದ್ರೆ ಮೆಜರ್ಮೆಂಟ್ ಸ್ವಲ್ಪ ಮಾರ್ಕಿಂಗ್ ಆ ಕಡೆ ಈ ಕಡೆ ಅಂದ್ರೆ ಅಳಿಸೋಗಿದ್ರೆ ಅವ್ರಿಗೆ ಈಸಿ ಆಗತ್ತೆ, ಹತ್ತುವರೆ ಗೊತ್ತಾಗತ್ತೆ. ಹಾಗಾಗಿ ಹತ್ತುವರೆ ಅಂತ ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ಆಮೇಲೆ ಇಲ್ಲಿ ಹಾಫ್ ಇಂಚು ಬಿಡಬೇಕು ಸ್ಟಿಚ್ಚಿಗೆ. ಇವಾಗ ಈ ಲೈನ್ ಇರುತ್ತಲ್ವಾ, ಸ್ಟಿಚ್ಚಿಗೆ ಬಿಡಬೇಕು. ಆಮೇಲೆ ಬ್ಯಾಕ್ ಪಾರ್ಟು ಇಲ್ಲಿಂದ ತಗೊಳ್ಳಿ. ಬ್ಯಾಕ್ ಲೆಂತ್ ಹದಿನಾಲ್ಕೂವರೆ ಇದೆ. ಅಂದ್ರೆ ನಾನೇನು ಮಾಡಿದ್ದೀನಿ ಅಂದ್ರೆ ಇಲ್ಲಿ ಸ್ಲೀವಿಗೆ ಹೋಗುತ್ತೆ ಮಾರ್ಕಿಂಗು. ಆಮೇಲೆ ಇಲ್ಲಿಂದ ಈ ಕಡೆ ಕೆಳಗಿರೋದು ಬ್ಲೌಸ್ ಬ್ಯಾಕ್ ಲೆಂತಿಗೆ ಮಾರ್ಕ್ ಬರುತ್ತೆ. ಬ್ಲೌಸ್ ಬ್ಯಾಕ್ ಲೆಂತಿಗೆ ಎಕ್ಸ್ಟ್ರಾ ಕ್ಲಾತ್ ಇರುತ್ತೆ. ಓಕೆ, ಇಲ್ಲಿ ಎಕ್ಸ್ಟ್ರಾ ಮಾಡಿದ್ರೆ ಇಷ್ಟು ಬರುತ್ತೆ, ಒಂದು ಕಾಲು ಇಂಚು ಆಗೋಷ್ಟು ಎಕ್ಸ್ಟ್ರಾ ಇರುತ್ತೆ, ಬಟ್ ನೋಡ್ಕೊಂಡು ಮಾರ್ಕ್ ಮಾಡಿ. ಹದಿನಾಲ್ಕೂವರೆ ಬ್ಯಾಕ್ ಲೆಂತು ಕರೆಕ್ಟ್ ಹದಿನಾಲ್ಕೂವರೆನೇ ಇಟ್ಕೊಳ್ಳಿ ಈ ರೀತಿ. ಇದನ್ನ ಈ ಕಡೆ ತಗೊಳ್ತಿದ್ದೀನಿ. ಶೋಲ್ಡರು ಆರು ಕಾಲು ಇಡ್ತಾ ಇದ್ದೀನಿ, ಹಾಫ್ ಇಂಚಿನ ಮಾರ್ಜಿನು, ಶೋಲ್ಡರ್ ಬೆಲ್ಟು ಎರಡು ಕಾಲು ಇಡ್ತಾ ಇದ್ದೀನಿ. ಇಲ್ಲಿ ಮತ್ತೆ ಎಕ್ಸ್ಟ್ರಾ ಏನು ಮಾರ್ಜಿನ್ ಇಡಬಾರ್ದು. ನೆಕ್ ಓಪನಿಂಗು ಮೂರುವರೆ ಬರ್ತದೆ, ಅಂದ್ರೆ ಆ ಮೆಜರ್ಮೆಂಟ್ ಪ್ರಕಾರನೇ ಬರುತ್ತೆ. ನಮ್ ಶೋಲ್ಡರ್ ಹದಿನಾರು ಇಂಚ್ ಹದಿನಾರು ಇಂಚ್ ಇದೆ ಕಸ್ಟಮರ್, ಹಾಗಾಗಿ ಮೂರುವರೆ ಇಂಚು ನೆಕ್ ಓಪನಿಂಗ್ ಬರ್ತಾ ಇದೆ. ಬ್ಯಾಕ್ ನೆಕ್ ಬ್ಯಾಕ್ ನೆಕ್ಕು ಒಂಬತ್ತು ಇಂಚ್ ಇದೆ ಕರೆಕ್ಟ್. ಇಲ್ಲಿ ಒಂಬತ್ತು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ನೆಕ್ ವಿಡ್ತು ಮೂರುವರೆ ಇಂಚು ರೆಡಿ ಎಷ್ಟು ಬರಬೇಕು ಅದೇ ತರ ಇಟ್ಕೊಳ್ಳಿ. ಮೂರುವರೆ ಇಂಚು ರೆಡಿ ಇಟ್ಕೊಂತ ಇದ್ದೀನಿ. ನಿಮಗೆ ಅಂದ್ರೆ ಸೆವೆನ್ ಇಂಚ್ ಬೇಕು ಅಂದ್ರೆ ಮೂರುವರೆ ಇಟ್ಕೊಳ್ಳಿ ರೆಡಿ. ಇಲ್ಲ ನಿಮ್ಗೆ ಆರು ಇಂಚೆ ರೆಡಿ ಬೇಕು ಅಂತ ಹೇಳಿದ್ರೆ ಮೂರು ಇಂಚ್ ಇಟ್ಕೊಳ್ಳಿ. ಈ ರೀತಿ ಡಿವೈಡ್ ಮಾಡ್ಕೊಳ್ಳಿ. ಆಮೇಲೆ neck shape normal round neck ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ಆಮೇಲೆ ನಿಮ್ಗೆ ಇಲ್ಲಿ ಬ್ಯಾಕ್ ಏನಾದ್ರು ಬುಟ್ಟ ಏನಾದ್ರು ಬೇಕು ಅಂತ ಹೇಳಿದ್ರೆ ಇಲ್ಲಿ ಆರ್ಮಲ್ ರೌಂಡ್ ಮಾರ್ಕ್ ಮಾಡ್ಕೊಬಿಡಿ.
ಈ ರೀತಿ. ಈ ರೀತಿ ಮಾರ್ಕ್ ಮಾಡ್ಕೊಬಿಡಿ. ಈ ರೀತಿ ಮಾರ್ಕ್ ಮಾಡ್ಕೊಂಡು ಏನ್ ಮಾಡ್ಬೇಕಂದ್ರೆ ನೀವು ಇಲ್ಲಿ ಬ್ಯಾಕ್ ನೆಕ್ ಶೇಪ್ನ ಈ ರೀತಿ ವೀಲ್ ಮಾರ್ಕರ್ ಇದ್ರೆ ಈಸಿ ಆಗತ್ತೆ. ಈ ರೀತಿ ಮಾರ್ಕ್ ಹಾಕೋಬಿಡಿ. ಕರೆಕ್ಟಾಗಿ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಹಾಗೆ ಸ್ಲೀವ್ ಪಾರ್ಟಿ ಅದೇ ತರ ಮಾರ್ಕ್ ಮಾಡ್ಕೊಳ್ಳಿ. ಇದು ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಆಮೇಲೆ ಫ್ರಂಟ್ ಪಾರ್ಟ್ ನಿಮ್ಗೆ ಈಸಿಯಾಗಿ ಮೊದಲು ಹೇಳ್ಕೊಡ್ತೀನಿ ಎಲ್ಲಾನು. ಕ್ಲಾತ್ ಫೋಲ್ಡ್ ಆಗಿದ್ರೆ ಈ ರೀತಿ ಐರನ್ ಮಾಡ್ಕೊಬಿಡಿ, ತುಂಬಾ ನೀಟಾಗಿ ಬರುತ್ತೆ. ಇವಾಗ ಫ್ರಂಟಿಗೆ ಇಲ್ಲಿ ಮಾರ್ಜಿನ್ ಬಿಟ್ಟಿಲ್ಲ, ಹಾಗಾಗಿ ಇದು ಮಾರ್ಜಿನ್ ಹೋಗುತ್ತೆ. ಆಮೇಲೆ ಈ ಕಡೆ ಮಾರ್ಜಿನ್ ಬಿಟ್ಟು ಇಲ್ಲಿ ಮಾರ್ಕ್ ಹಾಕೊಳ್ಳಿ, ready mark. Front neck seven inch ಇದೆ, ಕರೆಕ್ಟ್ ಸೆವೆನ್ ಇಂಚ್ ಇಟ್ಕೊಳ್ಳಿ. ಏಳು ಇಂಚ್ ಇದ್ದಾವಾಗ ಕರೆಕ್ಟ್ ಏಳು ಇಂಚ್ ಇಟ್ಕೊಳ್ಳಿ. ಓಕೆ, ಎಕ್ಸ್ಟ್ರಾ ಏನು ಇಡ್ಲಿಕ್ಕೆ ಹೋಗ್ಬಿಡಿ. ನೆಕ್ ಬ್ರಾಡ್, ನೀವು ಫ್ರಂಟ್ ನೆಕ್ ಎಷ್ಟು ಬ್ರಾಡ್ ಬೇಕು ಅಂತ ಇಟ್ಕೊಳ್ಳಿ. ಇಲ್ಲೂ ಸೇಮ್ ಮೂರುವರೆ ಇಟ್ಕೊಂತಿದ್ದೀನಿ, ಯಾಕೆಂದ್ರೆ ಬ್ರಾಡ್ ಇರಲಿ ಅಂತ. ಇಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಏನ್ ಮಾಡ್ಬೇಕಂದ್ರೆ ಫ್ರಂಟು ಸ್ಟ್ರೇಟ್ ಲೈನ್ ಎಷ್ಟು ಬಂದಿದೆ ನೋಡ್ಕೊಳ್ಳಿ. ಈ ರೀತಿ ನೋಡ್ಕೊಳ್ಳಿ ಕರೆಕ್ಟಾಗಿ. ಸೆವೆನ್ ಇಂಚ್ ಇದೆಯಲ್ವಾ, ಸೆವೆನ್ ಇಂಚ್ ನೆಕ್ ಇಲ್ಲಿ ಬರ್ದಿಟ್ಕೊಳ್ಳಿ. ಇಲ್ಲಿ ಒಂಬತ್ತು ಇಂಚು. ಇಲ್ಲೇನು ವೀಲ್ ಮಾರ್ಕರ್ ಯೂಸ್ ಮಾಡಬೇಡಿ. ಇವಾಗ ಮೊದಲು ವೀಲ್ ಮಾರ್ಕರ್ ಹಾಕಿದ್ರಲ್ವಾ, ಅಲ್ಲಿ ಕರೆಕ್ಟಾಗಿ ಇವಾಗ ಈ ಕ್ಲಾತ್ನ ಓಪನ್ ಮಾಡ್ಕೊಳ್ಳಿ.
ಈ ರೀತಿ ಓಪನ್ ಇಟ್ಕೊಂಡು ವೀಲ್ ಮಾರ್ಕರ್ದು ಮಾರ್ಕಿಂಗ್ ಇರುತ್ತೆ, ಅದೇ ಮಾರ್ಕಿಗೆ ಲೈನ್ ಹಾಕೊಳ್ಳಿ. ಈ ರೀತಿ ಈ ರೀತಿ ಮಾತ್ರ ಈ ರೀತಿ ಮಾಡ್ಕೊಂಡ್ರೆ ತುಂಬಾನೇ ಈಸಿ ಆಗತ್ತೆ ನಿಮ್ಗೆ. ನಿಮ್ಗೆ ಕಾಣಿಸ್ತಿದಿಲ್ಲ ಅಂತ ಗೊತ್ತಾಗ್ತಿಲ್ಲ ನಮ್ಗೆ. ನೋಡಿ, ಎಕ್ಸಾಕ್ಟ್ ಸೇಮ್ ಇದೇ ತರ ಬರುತ್ತೆ. ತುಂಬಾನೇ ಈಸಿ ಆಗುತ್ತೆ ಈ ರೀತಿ ಮಾರ್ಕ್ ಮಾಡ್ಕೊಂಡ್ರೆ. ವೀಲ್ ಮಾರ್ಕರ್ನ ಜಾಸ್ತಿ ಯೂಸ್ ಮಾಡ್ದಂಗೆ ನಿಮ್ಗೆ ತುಂಬಾನೇ ಈಸಿ ಆಗುತ್ತೆ. ಯಾಕೆಂದ್ರೆ ನೀವು ಫೋಲ್ಡಿಂಗ್ ಇದ್ದಾವಾಗ ಯಾವ ರೀತಿ ಮಾರ್ಕ್ ಮಾಡಿರ್ತೀರೋ ಬ್ಯಾಕ್ ಅದೇ ರೀತಿ ಮಾರ್ಕ್ ಬಂದಿರುತ್ತೆ. ಓಕೆ, ಇದಿಷ್ಟು aari work marking. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೆಕ್ಸ್ಟ್ ಯಾವ ಟಾಪಿಕ್ ಮೇಲೆ ವಿಡಿಯೋ ಬೇಕಂತ ಪ್ಲೀಸ್ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.